ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಸೊ ಅಂತ ಸಂತೋಷನ ನೆನಪಿನಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಣ್ಣನಿಗೆ ಮನವಿ ಮಾಡ್ಕೊಂಡ್ವಿ. ಅಣ್ಣನೂ ಸಹ ಬಹಳಷ್ಟು ಕೆಲಸ ಇದ್ರು, ಎಲ್ಲನೂ ಸಹ ಬದುಕೋತಿ ಅವನ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಮಾತನಾಡೋದಕ್ಕೆ ಇಲ್ಲಿ ನಿಂತಿರ್ತಾರೆ. ಭವಿಷ್ಯಕ್ಕೆ ತಾವೆಲ್ಲರೂ ಸಹ ಈ ದೇಶದ ಭವಿಷ್ಯ ಏನಂದ್ರೆ ಯುವ ಶಕ್ತಿ ನೀವು. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಮಕ್ಕಳಿಗೆ ಬಂದಿರೋಂಥದ್ದು ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನು ಇಲ್ಲದೆ ಇರೋದು ನಮ್ಮ ಕಾಡ್ತದೆ. ಹಾಗಾಗಿ ಪ್ರತಿ ಪ್ರತಿ ವರ್ಷ ಅವನು ಇರ್ತಾ ಇದ್ದ, ಈ ವರ್ಷ ಇಲ್ಲ. ಆದರೂ ಸಹ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮಗಳೇ ಆಗಿರ್ಬೇಕು. ನೀವೆಷ್ಟು ಓದ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ಆಲೋಚನೆ ಮಾಡ್ತೀರಿ, ಎಷ್ಟು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿಮ್ಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ, ವಿಶಿಷ್ಟ. ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ. ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಭವಿಷ್ಯಕ್ಕೆ ಶಿಡ್ಲಘಟ್ಟದ ಭವಿಷ್ಯನ ನಿರ್ಮಾಣ ಮಾಡೋಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಅವರಿಗೆ ಹೊರಟುಬಿಟ್ರು. ಬಹಳಷ್ಟು ನೋವಾಗ್ತದೆ, ದುಃಖ ಆಗ್ತದೆ. ಸಂತೋಷ ಅಂದ್ರೆ ಸಂತೋಷ, ಯಾವಾಗ್ಲೂ ನಗಿಸ್ತಾ ಇದ್ದ, ನಗಿದು ನಗಿಸ್ತಾ ಇದ್ದ, ನಕ್ಕು ನಲಿಸ್ತಾ ಇದ್ದ. ಪ್ರತಿಯೊಬ್ಬರಲ್ಲೂ ಸಹ ಸಂತೋಷ ಮೂಡಿಸುವಂಥದ್ದೇ ಅವನ ಕೆಲಸ ಆಗಿತ್ತು. ಅವನು 10 ನಿಮಿಷ ಇದ್ರೆ ನಾವೆಲ್ಲ ನೋವು ಮರ್ತೋಗ್ತಾ ಇದ್ವಿ. ಅಷ್ಟು ಸಂತೋಷನ ಅಲ್ಲಿ ಸೃಷ್ಟಿ ಮಾಡ್ತಾ ಇದ್ದ. ಪ್ರತಿಯೊಬ್ಬ ಮನುಷ್ಯನು ಸಹ ಹಾಸ್ಯ ಮಾಡೋದ್ರ ಮೂಲಕ ನಗಿಸಿ ಸಂತೋಷವಾಗಿ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದ. ಸಂತೋಷನ ಗುಣ ಏನಪ್ಪಾ ಅಂದ್ರೆ, ಯಾರು ಬಡವರು ನೋಡ್ತೀವಿ, ಯಾರು ಒಂದು ಆರ್ಥಿಕವಾದಂತ ಶಕ್ತಿ ಇರೋದಿಲ್ಲ, ಇಲ್ಲ ಅವ್ರಿಗೆ ಎಲ್ಲೋ ಒಂದ್ ಕಡೆ ಸಮಸ್ಯೆ ಇದೆ ಅಂದ್ರೆ ಅಲ್ಲಿ ಫಸ್ಟ್ ಸಂತೋಷ್ ಕಾಣಿಸ್ಕೊಳ್ತಾ ಇದ್ದ, ಅವ್ರಿಗೆ ಸಹಾಯ ಮಾಡ್ತಾ ಇದ್ದ. ಮತ್ತೆ ಊರಿನ ಬಗ್ಗೆ ವಿಶೇಷವಾದ ಕಾಳಜಿ. ಊರಿನಲ್ಲಿ ಒಂದು ದೊಡ್ಡ ಕಲ್ಯಾಣಿನ ನಿರ್ಮಾಣ ಮಾಡಿ ಆ ಕಲ್ಯಾಣಿ ನೀರು ತುಂಬಿ ಕೆರೆಗೆ ಹೋಗುವಂತ ಸಂಪರ್ಕ ಕಾಲುವೆ ನಿರ್ಮಾಣ ಮಾಡಿ, ಮತ್ತೆ ಕೆರೆಯಲ್ಲಿ ಹೂಳೆತ್ತಿ ಕಟ್ಟೆನ ನಿರ್ಮಾಣ ಮಾಡಿ, ಕೆರೆ ಮಧ್ಯದಲ್ಲಿ ಒಂದು ಉದ್ಯಾನವನನ ಸೃಷ್ಟಿ ಮಾಡಿ ಈಗ ಸಾವಿರಾರು ಸಂಖ್ಯೆಯಲ್ಲಿ ಹಕ್ಕಿಗಳಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರಂತ ಒಬ್ಬ ಪುಣ್ಯಾತ್ಮ ಸಂತೋಷ್ ಬೆಳ್ಳೂಟಿ. ಅವನು ಸ್ಮರಿಸುವಂಥದ್ದು ನಮ್ಮ ಜವಾಬ್ದಾರಿ.
ಯಾಕಂದ್ರೆ ನಾವು ಜೀವನ ಮಾಡ್ತೀವಿ, ನಮಗೋಸ್ಕರ ನಾವು ಜೀವನ ಮಾಡ್ತೀವಿ. ಅದೇ ಪರರಿಗಾಗಿ ಪ್ರಕೃತಿಗಾಗಿ ಜೀವನ ಮಾಡಿದಂತ ಮನುಷ್ಯ, ನಾನ್ ಕಂಡಂತ ಪ್ರಾಮಾಣಿಕವಾಗಿ ವಾಸ್ತವಿಕವಾಗಿ ಜೀವನ ಮಾಡಿದಂತ ಮನುಷ್ಯ ಸಂತೋಷ್ ಬೆಳ್ಳೂಟಿ. ಬಹಳ ಸರಳವಾಗಿ ಕಡಿಮೆ ಅವಧಿಲಿದ್ರೂ ಸಹ ನಾವು ಪುರಾಣಗಳಲ್ಲಿ ಓದ್ತಾ ಇದ್ದೀವಿ, ಶಾಲೆಗಳು ಕಟ್ಟಿದ್ರು, ಊರುಗಳನ್ನ ಕಟ್ಟಿದ್ರು, ರಾಜ್ಯಗಳನ್ನ ಆಡಳಿತ ಮಾಡಿದ್ರು ಅಂತೇಳಿ. ಆದ್ರೆ ಅವನು ಸಿಕ್ಕಂತ ಅವಕಾಶದಲ್ಲಿ ನಿಜವಾದ ಊರು ಕಟ್ಟಿದಂತವನು, ಅದು ಕಲ್ಯಾಣಿ ಕಟ್ಟಿದವನು, ಕೆರೆ ಕಟ್ಟಿದವನು ಅಂದ್ರೆ ಸಂತೋಷ್ ಬೆಳ್ಳೂಟಿ. ಆ ಊರಿಗೆ ಏನು ಬೇಕು, ಶಾಲೆ ಕಟ್ಟದ, ಅದನ್ನು ಬಣ್ಣ ಮಾಡ್ದ, ನಮ್ಮ ಮಕ್ಕಳು ಶಾಲೆಗೆ ಹೋದ್ರೆ ಅವ್ರಿಗೆ ಬೇಕಾದಂತ ಪರಿಕರಗಳನ್ನು ಕೊಟ್ಟ, ಲೈಬ್ರರಿ ನಿರ್ಮಾಣ ಮಾಡ್ದ. ಆ ಶಾಲೆಗೆ ಬೇಕಾದಂತ ನಮ್ಮ ಮನೆಗಳಲ್ಲೂ ನಾವು ಕಟ್ಕೊಳ್ಳಲ್ಲ ಟಾಯ್ಲೆಟ್ಸ್, ಶೌಚಾಲಯಗಳು ಆ ರೀತಿ ನಿರ್ಮಾಣ ಮಾಡ್ದ. ಅದು ಸಂತೋಷ್ ಬೆಳ್ಳೂಟಿ. ಅಂತವರು ಈ ದೇಶಕ್ಕೆ ಬೇಕು, ನಮಗ್ ಬೇಕು, ನಮ್ಮಲ್ಲಿ ನಿಮ್ಮಲ್ಲಿ ಮತ್ತೆ ಹುಟ್ಟಬೇಕು. ಈ ಒಂದು ಗ್ರಾಮಕ್ಕೆ ಎರಡು ಕಡೆ ನಾವು ನೋಡ್ತಾ ಇರೋಂತ ಈ ರಸ್ತೆ ಎರಡು ಕಡೆ ಸಹ ಗಿಡ ಮರಗಳನ್ನ ನೆಟ್ಟು ಪ್ರಕೃತಿನ ಉಳಿಸುವಂತದ್ರಲ್ಲಿ ಒಂದು ಪ್ರಕೃತಿ ಪ್ರೇಮಿ, ಪರಿಸರ ಪ್ರೇಮಿಯಾಗಿ ಒಂದು ತನ್ನನ್ನ ತಾನು ತೋರಿಸ್ಕೊಂಡಂತ ಏಕೈಕ ಪರಿಸರ ವ್ಯಕ್ತಿ ಅಂದ್ರೆ ಅದು ಸಂತೋಷ್ ಬೆಳ್ಳೂಟಿ. ಸಾವಿರಾರು ಗಿಡ ನೆಟ್ಟಿದ್ದಾನೆ, ಸಾವಿರಾರು ಗಿಡ, ಮರ ಗಿಡ ನೆಟ್ರೆ ನಾವು ಬದುಕಕ್ಕೆ ಅವಕಾಶ ನಮಗ್ ಗೊತ್ತಿಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ಬರೀ ಮನೆ ಕಟ್ಕೊಂಡ್ಬಿಡೋದು, ಅದು ಕಾಂಕ್ರೀಟು ಫ್ಲೋರಿಂಗ್ ಮಾಡೋದು, 2 ಫ್ಲೋರ್ 3 ಫ್ಲೋರ್ ಕಟ್ಕೊಂತೀವಿ. ಆದ್ರೆ ಒಬ್ಬರಿಗೂ ಒಂದು ಮರ ಉಣ್ಕೋಬೇಕನ್ನೋ ಒಂದು ನಮ್ಗೆ ಬುದ್ಧಿ ಬರ್ತಾ ಇಲ್ಲ. ಇರೋ ಮರನು ವಾಸ್ತು ಹೆಸರು ಆ ಮರ ಹೊಡೆದಾಕ್ತೀವಿ. ಮರ ಎಲ್ಲ ನಾಶ ಆದ್ರೆ, ಕಾಡು ನಾಶ ಆದ್ರೆ, ಹಸಿರು ನಾಶ ಆದ್ರೆ ನಮ್ಗೆ ಉಸಿರಾಡ ಗಾಳಿನೂ ಬರೋದಿಲ್ಲ, ಪ್ರಕೃತಿಯಿಂದ ಬೇಕಾದಂತ ವಾತಾವರಣನೂ ಸೃಷ್ಟಿಯಾಗಲ್ಲ. ಅದಕ್ಕೆ ಪೂರಕವಾದಂತ ಒಂದು ಹೆಜ್ಜೆ ಇಟ್ಟು ಪ್ರಕೃತಿನ ಬೆಳೆಸಿದಂತವರು ಸಂತೋಷ್ ಬೆಳ್ಳೂಟಿ. ಅದು ಆ ಪುಣ್ಯದ ಕೆಲಸ ಅವ್ರು ಮಾಡಿದಾನೆ, ಅವನಿಗೆ ಆ ಶ್ರೇಯ ಸಿಗ್ಬೇಕು, ಆ ಕುಟುಂಬಕ್ಕೆ ಸಿಗ್ಬೇಕು. ಈ ನಾವು ಇವತ್ತು ದೇವಸ್ಥಾನದಲ್ಲಿ ಇಲ್ಲಿ ಸಾವಿರಾರು ಮದುವೆಗಳಾಗಿದೆ, ನೂರಾರು ವರ್ಷಗಳಿಂದ ಇಲ್ಲಿ ಮದುವೆಗಳು ನಡೀತಾ ಇತ್ತು. ಇಲ್ಲಿ ಮದುವೆ ಆಗಿರೋಂಥದ್ದನ್ನು ಸಹ ಇತಿಹಾಸ ಇದೆ. ಆದ್ರೆ ಕಾರಣಾಂತರದಿಂದ ಈ ದೇವಸ್ಥಾನದಲ್ಲಿ ಮದುವೆಗಳು ನಿಂತು ಇಲ್ಲಿ ನೆಲಗುದಿ ಬಿದ್ದುಬಿಟ್ಟಿತ್ತು. ಇಲ್ಲಿ ಯಾವ ಕೆಲಸನೂ ಕಾರ್ಯನೂ ಆಗ್ತಾ ಇರಲಿಲ್ಲ. ಕಳೆದ ಸಾಲಿನಲ್ಲಿ ಸಂತೋಷ್ ಬೆಳ್ಳೂಟಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೈಗೊಂಡು ನಮ್ಮನ್ನೆಲ್ಲರನ್ನೂ ಸಹ ಜೊತೆ ತಗೊಂಡು ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೇಣಿಗೆಯನ್ನು ತಗೊಂಡು, ಸರ್ಕಾರದಿಂದ ಅನುದಾನ ತಗೊಂಡು, ನಮ್ಮ ಮುಖಂಡರ ಸಹಕಾರ ತಗೊಂಡು ಸಂಪೂರ್ಣವಾಗಿ ಗುಟ್ಟಾಂಜನೇಯ ಕಲ್ಯಾಣ ಮಂಟಪ, ಬೆಳ್ಳೂಟಿ ಗೇಟು, ಇತ್ತಳ್ಳಿ ಈ ಭಾಗದ ಎಲ್ಲ ಹಳ್ಳಿಗಳಿಗೂ ಬಹಳಷ್ಟು ಬಡವರಿಗೆ ಅವಶ್ಯಕತೆ ಇರುವಂತ ಕಲ್ಯಾಣ ಮಂಟಪನ ನಿರ್ಮಾಣ ಮಾಡಿದಂತ ಒಂದು ಪ್ರಾಮಾಣಿಕ ಹೆಜ್ಜೆ ಇಟ್ಟು ಕೆಲಸ ಮಾಡಿದಂಥವ್ರು ಸಂತೋಷ್ ಬೆಳ್ಳೂಟಿ. ಆ ಕುಟುಂಬಕ್ಕೆ ಸಿಗಬೇಕು. ಬಹಳಷ್ಟು ಶ್ರಮ ಬಿದ್ದು ಕೆಲಸ ಮಾಡ್ತಾ ಇದ್ದ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ, ಏನ್ ಇಷ್ಟೊಂದು ಸಮಯ ತಗೊಂತ ಇದೆಯಾ, ನಿಧಾನಕ್ಕೆ ಮಾಡೋಣ, ಇನ್ನ ಬೇಕಾದಷ್ಟು ಸಮಯ ಇದೆ ನಮ್ಗೆ, ನಾವು ಕೆಲಸ ಮಾಡ್ಬೋದಲ್ಲ, ಇನ್ನ ಹತ್ತಾರು ವರ್ಷ ಜೀವನ ನಮ್ಗಿದೆ, ಕಟ್ಟೋಣ, ನಿಧಾನ ಕಟ್ಟೋಣ, ಆ ಆತರ ಬಿಡಬೇಡ ಅಂತಂದ್ರೆ, ಇಲ್ಲ ಮರಿ ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನಾನು ಮಾಡ್ಬಿಡ್ಬೇಕು, ನನ್ಗೆ ಮಾಡಿದ್ರೆ ತೃಪ್ತಿ ಅಂತ ಹೇಳಿ ಸದಾ ಬಡವ್ರ ಕೆಲಸ, ಸಾರ್ವಜನಿಕರ ಕೆಲಸ ಮಾಡೋದು ನಮ್ಗೆ ತೃಪ್ತಿ ತರ್ತಾ ಇತ್ತು. ಆ ತೃಪ್ತಿ ತುಂಬಾ ದಿನ ನಮ್ಮಗಳ ಜೊತೆ ಇರೋದಕ್ಕೆ ಭಗವಂತ ಅವಕಾಶ ಕೊಡ್ಲಿಲ್ಲ. ಈ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತೆ ಪಕ್ಕದಲ್ಲಿ ದರ್ಗಾ ಇರೋಂಥದ್ದನ್ನು ನಾವು ನೋಡ್ತಾ ಇದ್ವಿ. ಎರಡೂ ದೇವಸ್ಥಾನಗಳಿಗೂ ನೂರಾರು ವರ್ಷ ಇತಿಹಾಸ ಇದೆ. ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬೇಕಾದಂತ ಜಾಗನ ಮಂಜೂರು ಮಾಡುವಂತ ನಿಟ್ಟಿನಲ್ಲಿ, ದರ್ಗಾಕ್ಕೆ ಬೇಕಾದಂತ ಜಾಗನ ಅವರಿಗೆ ರಿಸರ್ವ್ ಮಾಡುವಂತ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಹೆಜ್ಜೆ ಇಟ್ಟು ನಮ್ಮ ಮಿನಿಸ್ಟರ್ ಸುಧಾಕರ್ ಅಣ್ಣವ್ರು ಹಿಡಿದು ಈ ಒಂದು ಜಾಗನ ಉಳಿಸ್ಕೊಟ್ಟಂತ ಕೀರ್ತಿನೂ ಸಹ ಸಂತೋಷ್ ಬೆಳ್ಳೂಟಿ ಅವರಿಗೆ ಸಿಗ್ತದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಕೃಷ್ಣ ಬೈರೇಗೌಡರ ಜೊತೆ ಒಡನಾಡಿಯಾಗಿ ಪ್ರತಿಯೊಬ್ಬರಲ್ಲೂ ಸಹ ಬಹಳ ಲವಲವಿಕೆಯಿಂದ ಒಂದು ಶಕ್ತಿನ ತುಂಬಿಕೊಂಡು ಪ್ರತಿಯೊಬ್ಬರಲ್ಲೂ ಸಹ ಧೈರ್ಯ ತುಂಬಿಕೊಂಡು ನಮ್ಮನ್ನೆಲ್ಲನೂ ಸಹ ಜೊತೆ ತಗೊಂಡು ಹೋಗ್ತಾ ಇದ್ದಂತ ಸಂತೋಷ ಸ್ಮರಣೆ ಮಾಡುವಂಥದ್ದು ನಮ್ಮ ಸೌಭಾಗ್ಯ. ನಮಗೆ ಒಂದು ಕಡೆ ನೋವು, ಒಂದು ಕಡೆ ಅನಿವಾರ್ಯತೆ ಈ ಕಾರ್ಯಕ್ರಮ. ನಾವು ಸಂತೋಷ್ ಬೆಳ್ಳೂಟಿ ಅವರು ಸುಮಾರು 10 ವರ್ಷಗಳಿಂದ ಈ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡೋಣ, ನಮ್ಮ ಮಕ್ಕಳಿಗೆ ಗೌರವಿಸಿ ಅವರಿಗೆ ಬೆತ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ನಾವು ಕಳೆದ 10 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ. ಮಾಡಿ ಸತತವಾಗಿ ನಾವು ಮಾಡಿಕೊಂಡು SSLCಲಿ ಅತ್ಯುತ್ತಮ ಅಂಕ ಗಳಿಸಿದಂಥವ್ರು ಮತ್ತು PUCಲಿ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವನ ಸಲ್ಲಿಸಿ ಅವರ ಭವಿಷ್ಯಕ್ಕೆ ಒಂದಷ್ಟು ಮಾರ್ಗದರ್ಶನ ಕೊಡುವಂಥ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ನಮ್ಮ ದುರದೃಷ್ಟ, ಸಂತೋಷ್ ಬೆಳ್ಳೂಟಿ ಅವರು ನಮ್ಮನ್ನ ಕಳೆದ ಎಲ್ಲ ಮುಖಂಡರಿಗೂ ಮಾಲಾರ್ಪಣೆ ಮಾಡಿ ಶಾಲು ಹೊದಿಸಿ ಗೌರವಿಸ್ಬೇಕಂತ ಕೇಳ್ಕೊಳ್ತಾರೆ.
ಜವಾಬ್ದಾರಿಯುತವಾಗಿ ಏನೆಲ್ಲ ಗ್ರಾಮಕ್ಕೆ ಕೊಡುಗೆಗಳನ್ನ ಕೊಡಬೇಕು ಅಂತ ತೋರಿಸ್ಕೊಟ್ಟಂತ ಪ್ರಾಮಾಣಿಕ ಏಕೈಕ ವ್ಯಕ್ತಿ ಅಂದ್ರೆ ಅದು ಬೆಳ್ಳೂಟಿ ಸಂತೋಷ್ ಅವರು. ಆ ಪರಿಯ ಸಂತೋಷನಿಗೆ ನಾವು ಈ ರೀತಿಯ ಸಂತಾಪಗಳನ್ನ ಹೇಳಬೇಕಲ್ಲ ಅನ್ನೋ ಒಂದು ನೋವಿನಿಂದ ಇವತ್ತು ಪುಟ್ಟಆಂಜಿನಪ್ಪನವರು ಮಾತನಾಡಿದ್ರು. ಭಗವಂತ ಅವರಿಗೆ ಭವಿಷ್ಯಕ್ಕೆ ಒಳ್ಳೆಯದನ್ನ ಮಾಡಿ.